Friends, welcome back to our channel. ನಾನು ಮೀನಾರಿ. ಎಲ್ಲರೂ ಹೆಂಗದೀರಿ? ಆರಾಮಿದ್ದೀರೇನ್ರಿ? ನಾನು ಕೂಡ ಆರಾಮಿದ್ದೀನಿ ರೀ. ಬರ್ರಿ, ಇವತ್ತಿನ ವಿಡಿಯೋ ಇವಾಗ ಸ್ಟಾರ್ಟ್ ಮಾಡತ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡತ್ತೀರಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡತ್ತೀರಿ, ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ನನ್ನ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್, ಕಮೆಂಟು ತಪ್ಪದ ಕೊಡಿ ಅಂತ ನಾನು ಕೇಳ್ತಾ ಇದ್ದೀನಿ. ಹಾಗೆ ಬೆಲ್ ಐಕಾನ್ ಆನ್ ಮಾಡಿಕೊಡ್ರಿ. ನೀವು ಬೆಲ್ ಬಟನ್ ಆನ್ ಮಾಡ್ಕೊಳ್ಳೋದ್ರಿಂದ ನಾ ಹಾಕುವಂಥ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ ರೀ. ನೀವು ಕೂಡ ನನ್ನ ವಿಡಿಯೋನ ನೋಡ್ಬೋದು ರೀ. ಪ್ಲೀಸ್ ಎಲ್ಲರೂ ನನಗೆ ಸಪೋರ್ಟ್ ಮಾಡ್ತೀರಿ ಅಂತ ನಾನು ನಿರೀಕ್ಷೆಯಲ್ಲಿದ್ದೀನಿ. ಪ್ಲೀಸ್ ನನಗೆ ಎಲ್ಲರೂ ಸಪೋರ್ಟ್ ಮಾಡಿ. ಬನ್ನಿ, ಮುಂದಿನ ವಿಡಿಯೋ ನೋಡ್ಕೊಂಬರೋಣ. ಬನ್ನಿ ಫ್ರೆಂಡ್ಸ, ನಾನು ಒಂದು ಉಪಯುಕ್ತವಾಗಿರುವ ಮಾಹಿತಿ ಹೇಳ್ತಾ ಇದ್ದೀನಿ ನೋಡಿರಿ. ಮನೆಯಲ್ಲಿರುವ ಊದಿನ ಕಡ್ಡಿ ತೊಗೊಂಡು ನಾವು ಅದಕ್ಕೆ ನಾವು ಯಾವ್ದಾರ ಇರಲಿ, ನಮ್ಮ ಮನ್ಯಾಗ ಯಾಸ್ಲೇನೆ ಇರುತ್ತಲ್ರಿ, ಅದನ್ನು ಈ ಥರ ಊದಿನ ಕಡ್ಡಿಗೆ ಹಚ್ಚೋದ್ರಿಂದ ಮನೆಯಲ್ಲಿ ಸೊಳ್ಳೆ ಬರೋದಿಲ್ಲ. ಆಲೋಟು ಒಂದು ಸಲ ಸೊಳ್ಳೆ ಬತ್ತಿ ಖಾಲಿಯಾಗಿರುತ್ತೆ ನೋಡಿರಿ, ಅಂಥ ಟೈಮ್ನ್ಯಾಗ ನಾವು ಈ ಥರ ಊದಿನ ಕಡ್ಡಿ ತೊಗೊಂಡು ಯೂಸ್ ಮಾಡ್ಕೋಬೋದು ರೀ. ನಮ್ಮ ಕಡೆ ಊದಿನ ಕಡ್ಡಿ ಅಂತಾರೆ, ನಿಮ್ಮ ಕಡೆ ಅಗರಬತ್ತಿ ಅಂತಾರೆ. ಅದನ್ನು ತೊಗೊಂಡು ಸೊಳ್ಳೆ ಓಡಿಸ್ಬೋದು ರೀ. ಇವಾಗ ನೋಡಿರಿ, ನಾನು ಬಾಚಿನ್ಕಿಯಲ್ಲಿರೋ ಹೊಲಸು ಯಾವ ರೀತಿ ತೆಗಿತೀನಿ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಈಗ ನೋಡಿರಿ, ಬಾಚಿನ್ಕಿಯಲ್ಲಿ ಹೊಲಸು ಐತಲ್ರಿ, ಅದನ್ನು ನಾನು ಕಾರ್ನ್ಫ್ಲವರು ಹಚ್ಕೊಳತ್ತೀನಿ ರೀ. ಅದಕ್ಕೆ ಸ್ವಲ್ಪ ಕಾರ್ನ್ಫ್ಲವರ್ ಆದರೂ ಹಾಕ್ಕೋಬೋದು, ಇಲ್ಲ ಅಂದ್ರೆ ನಮ್ಮ ಮನ್ಯಾಗ ಜೋಳದ ಹಿಟ್ಟು ಇರುತ್ತೆ ನೋಡಿರಿ, ಆ ಹಿಟ್ಟು ಕೂಡ ಹಾಕ್ಕೋಬೋದು. ನಾವು ಈ ಥರ ಅದನ್ನು ಹಿಟ್ಟು ಹಚ್ಕೊಂಡು ಕಾಸ ಹಲ್ಲು ತಿಕ್ಕು ಯಾವ್ದಾದ್ರು ಒಂದು ವೇಸ್ಟ್ ಬ್ರಷ್ ಇರ್ತಲ್ರಿ, ಆ ಬ್ರಷಿಲ್ಲೇನ ನಾವು ಈ ಥರ ಅದನ್ನು ಕ ತಿಕ್ಕೋಬೋದು ರೀ. ಆ ಥರ ನಾವು ಬ್ರಷ್ ತೊಗೊಂಡು ತಿಕ್ಕೋದ್ರಿಂದ ಆ ಬಾಚಿನ್ಕಿಯಲ್ಲಿರೋ ಹೊಲಸೆಲ್ಲ ನೀಟಾಗಿ ಹೊರಗೆ ಬರುತ್ತೆ ರೀ. ಮುಂದೆ ಕಾಣಿಸ್ತೈತೆ ನೋಡಿರಿ, ಹೊಲಸೆಲ್ಲ ಯಾವ ಥರ ಬರುತ್ತಂತ. ನಾವು ಕಾರ್ನ್ಫ್ಲವರ್ ಆದರೂ ಯೂಸ್ ಮಾಡ್ಕೋಬೋದು, ಇಲ್ಲ ಅಂದ್ರೆ ಮನೆಯಲ್ಲಿರುವ ಜೋಳದ ಹಿಟ್ಟನ್ನು ಹಾಕ್ಕೋಬೋದು ರೀ. ನಾನು ಕಾರ್ನ್ಫ್ಲವರ್ ಹಾಕ್ಕೊಂಡು ಅದನ್ನು ಬ್ರಷಿಲೇನ ವಾಶ್ ಮಾಡ್ಕೊಳತ್ತೀನಿ ರೀ. ನೋಡಿರಿ, ಈ ಥರ ಬ್ರಷಿಲೆ ತಿಕ್ಕೋದ್ರಿಂದ ಅದರೊಳಗಿರುವ ಎಲ್ಲ ಹೊಲಸು ನೀಟಾಗಿ ಹೊರಗೆ ಬಂದುಬಿಡುತ್ತೆ ರೀ. ನೋಡಿರಿ, ಯಾವ ಥರ ಬರುತ್ತಂತ ನಿಮ್ಗೆ ಮುಂದೆ ಕಾಣಿಸ್ತೈತೆ ನೋಡಿರಿ. ಆ ಥರ ಬಾಚನ್ಕಿ ಮುಂದೆ ನಾನು ಕಾಣಿಸೋದಿಲ್ಲ ಅನ್ನೋದಕ್ಕೆ ಬುಡಕ್ಕೆ ಒಂದು ವೈಟ್ ಪೇಪರ್ ಇಟ್ಟು ನಿಮ್ಗೆ ತೋರ್ಸಾಕತ್ತೀನಿ ರೀ. ಆ ಥರ ಒಂದು ವೈಟ್ ಪೇಪರ್ ಇಟ್ಟು ನೀವು ಮಾಡಿ ನೋಡಿರಿ ಬೇಕಾದ್ರೆ, ಯಾವ ಥರ ನೀಟಾಗಿ ಹೊಲಸು ಹೊರಗೆ ಬರ್ತಾ ಅಂತೇಳಿ. ಸ್ವಲ್ಪ ಕಾರ್ನ್ಫ್ಲವರ್ ಹಾಕ್ಕೊಂಡು ನಾನು ಈ ಥರ ಒಂದು ಹಳೆಯ ಹಲ್ಲು ತಿಕ್ಕು ಬ್ರಷ್ ಇರುತ್ತಲ್ರಿ, ಅದನ್ನು ತೊಗೊಂಡು ಈ ಥರ ತಿಕ್ಕೋಬೇಕ್ರಿ ಅದನ್ನು ನೀಟಾಗಿ. ನೋಡಿರಿ, ಯಾವ ಥರ ಹೊಲಸು ಬಂದೈತೆ ಅಂತೇಳಿ ನಿಮ್ಮ ಜೊತೆಗೆ ತೋರಿಸ್ತಾ ಇದ್ದೀನಿ ನೋಡಿರಿ. ಈ ಥರ ಬಾಚಿನ್ಕಿಯಲ್ಲಿರೋ ಹೊಲಸು ನೀಟಾಗಿ ಹೊರಗೆ ಬಂದ್ಬಿಡುತ್ತೆ ರೀ. ಉಳ್ದಿರೋದನ್ನು ನಾವು ಮತ್ತೊಂದು ಸಲ ಅದನ್ನು ಜಾಡಿಸಿ ಬ್ರಷಿಲೇನ ಕ್ಲೀನ್ ಮಾಡ್ಕೋಬೇಕ್ರಿ.
ಈ ಥರ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಸಮಯನೂ ಭಾಳ ತೊಗೊಳಂಗಿಲ್ಲ ರೀ, ನೀರೂ ವೇಸ್ಟ್ ಆಗೋದಿಲ್ಲ. ಈ ಥರನೂ ನಾವು ರೆಡಿ ಮಾಡ್ಕೋಬೋದು ರೀ ಮನೆಯಲ್ಲಿರುವ ವಸ್ತು ತೊಗೊಂಡು. ಈಗ ನೋಡಿರಿ, ನಿಮ್ಗೆ ಈ ಥರ ಹೊಲಸು ತೋರ್ಸಾತ್ತೀನಿ ನೋಡಿರಿ ನಾನು, ಯಾವ ಥರ ಬಾಚನ್ಕೆಂದು ಹೊಲಸು ನೀಟಾಗಿ ಬಂದೈತೆ ಅಂತೇಳಿ. ಈಗ ಯಾವ್ದಾರ ಒಂದು ಬಟ್ಟೆ ತೊಗೊಂಡು ಅದನ್ನು ಕ್ಲೀನಾಗಿ ಒರೆಸ್ಕೋಬೇಕ್ರಿ. ನೀರು ಪಾರು ಏನು ಬೇಕಾಗಿಲ್ಲ ರೀ ಅದನ್ನು ತೊಳೆಯೋದಕ್ಕೆ. ನಾವು ಯಾವ್ದಾರ ಒಂದು ವೇಸ್ಟ್ ಅರ್ಬಿಲಿ ಒರೆಸ್ಕೊಂಬಿಟ್ರೆ ನೀಟಾಗಿ ನೋಡಿರಿ, ಇಲ್ಲಿ ಬಾಚನ್ಕಿ ತೋರ್ಸಾತ್ತೀನಿ ರೀ, ಎಷ್ಟು ಹೊಲಸಿಲ್ಲ. ಈ ಥರ ನೀಟಾಗಿ ಸ್ವಚ್ಛಾಗೈತೆ ನೋಡಿರಿ. ಈ ಥರ ಮನೆಯಲ್ಲಿರೋ ವಸ್ತು ತೊಗೊಂಡು ನಾವು ಮಾಡ್ಬೋದು ರೀ. ಈಗ ನೋಡಿರಿ, ನಾನು ಒಂದು ವೈಟ್ ಕರ್ಚಿಪ್ ತೊಗೊಂಡು ಪೆನ್ನಿಲೇನ ಮಾರ್ಕ್ ಮಾಡತ್ತೀನಿ ರೀ. ಮಕ್ಕಳು ಸ್ಕೂಲಿಗೆಲ್ಲ ಬಟ್ಟೆಗೆ ಮಾರ್ಕ್ ಮಾಡ್ಕೊಂಬಂದಿರ್ತಾವೆ ನೋಡಿರಿ, ಆ ಮಾರ್ಕ್ ಯಾವ ಥರ ಹೋಗ್ಸೋದು ಅಂತ ನಿಮ್ಗೆ ತೋರಿಸ್ತಾ ಇದ್ದೀನಿ. ಈಗ ನೋಡಿರಿ, ನಾನು ಅದಕ್ಕೆ ಸ್ವಲ್ಪ ಡೆಟಾಲ್ ಹಾಕ್ಕೊಳತ್ತೀನಿ ರೀ. ಯಾಕೆ ಮಕ್ಕಳು ಸ್ಕೂಲ್ಯಾಗನಿಂದ ಆ ಥರ ಪೆನ್ನು ಮಾರ್ಕ್ ಮಾಡ್ಕೊಂಡು ಬರತ್ತಾರೆ ರೀ. ನಾವು ಬಂದಿಂದ ಏನು ಮಾಡ್ಬೇಕಂದ್ರೆ ಈ ಥರ ಸ್ವಲ್ಪ ಡೆಟಾಲ್ ಹಾಕ್ಕೊಂಡು ವೇಸ್ಟೇಜ್ ಹಲ್ಲು ತಿಕ್ಕೋ ಬ್ರಷಿಲೆ ನಾವು ಈ ಥರ ತಿಕ್ಕೋಬೇಕ್ರಿ. ಅದನ್ನು ಈ ಥರ ನೀಟಾಗಿ ಬ್ರಷಿಲೇನ ತಿಕ್ಕೋಬೇಕ್ರಿ ಫಸ್ಟ್ಗೆನ. ಪೂರ ಕ್ಲೀನ್ ಆಗುತ್ತೆ ರೀ, ಎಷ್ಟು ಉಳಿಯೋದಿಲ್ಲ. ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ ನೋಡಿರಿ. ಈಗ ನೋಡಿರಿ, ಪೂರ ನಾನು ಅದನ್ನ ತಿಕ್ಕೊಂಡೇನಿ ರೀ. ಡೆಟಾಲ್ ಹಾಕಿ ಹಲ್ಲು ತಿಕ್ಕೋ ಬ್ರಷಿಲೆ ತಿಕ್ಕೊಂಡೇನಿ ರೀ. ಈಗ ನಾನು ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಳತ್ತೀನಿ ನೋಡಿರಿ. ನೀರು ಹಾಕ್ಕೊಂಡು ತೊಳ್ಕೊಬೇಕ್ರಿ. ಈಗ ನೋಡಿರಿ, ಸ್ವಲ್ಪ ಹೋಯ್ತು ರೀ. ಈಗ ನಾವು ಮನೆಯಲ್ಲಿ ಯಾವ ಥರ ಸಾಬೂನು ಬಟ್ಟೆಗೆ ಯಾವ ಸಾಬೂನು ಯೂಸ್ ಮಾಡ್ತೀವಲ್ರಿ, ಅದೇ ಸಾಬೂನನ್ನು ನಾವು ಇಲ್ಲೇ ಯೂಸ್ ಮಾಡ್ಕೋಬೋದು ರೀ. ನಾನು ನೋಡಿರಿ, ನಾ ಬಟ್ಟೆಗೆ ಹಚ್ಚೋ ಸೋಪನ್ನು ಯೂಸ್ ಮಾಡ್ಕೊಳತ್ತೀನಿ ರೀ. ಬಟ್ಟೆಗೆ ಹಚ್ಚೋ ಸೋಪಿಂದ ಸ್ವಲ್ಪ ವಾಶ್ ಮಾಡಿದ್ರೆ ಆ ಪೆನ್ನಿನ ಮಾರ್ಕು ಎಷ್ಟು ಉಳಿಯೋದಿಲ್ಲ ರೀ. ನಿಮ್ಮ ಮಕ್ಳು ಸ್ಕೂಲ್ನಾಗ ಮಾರ್ಕ್ ಹಾಕ್ಕೊಂಬಂದಿರ್ತಾರೆ ನೋಡಿರಿ, ಈ ಥರ ನಾವು ಕ್ಲೀನ್ ಮಾಡ್ಬೋದು ರೀ. ಇವಾಗ ತೋರಿಸ್ತಾ ಇದ್ದೀನಿ ನೋಡಿರಿ ನಾನು, ಎಷ್ಟು ಕಲೆ ಉಳಿಯೋದಿಲ್ಲ ರೀ. ನಾವು ಮನೆಯಲ್ಲಿ ಬಟ್ಟೆಗೆ ಯಾವ ಸಾಬೂನು ಯೂಸ್ ಮಾಡ್ತಿರ್ತೀವಿ ನೋಡಿರಿ, ಅದೇ ಸಾಬೂನ ನಾವು ಯೂಸ್ ಮಾಡಿಕೊಂಡು ಕಲೆ ಎಲ್ಲ ಹೋಗಿಸ್ಬೋದು ರೀ. ಈಗ ನೋಡಿರಿ, ಫಸ್ಟು ನಾನು ಡೆಟಾಲ್ ಹಾಕಿ ತೊಳ್ಕೊಂಡು ಆಮೇಲೆ ನಾನು ಸ್ವಲ್ಪ ಬಟ್ಟೆಗೆ ಹಚ್ಚಿ ಸೋಪ್ ಹಚ್ಚಿ ಅದನ್ನು ಕ್ಲೀನ್ ಮಾಡಿ ತೋರ್ಸಾತ್ತೀನಿ ರೀ. ಯಾಕಂದ್ರೆ ವೈಟ್ ಕರ್ಚಿಪ್ನ್ಯಾಗಾರ ನಿಮ್ಗೆ ಕ್ಲಿಯರಾಗಿ ಕಾಣಿಸುತ್ತಂತನ ನಾನು ವೈಟ್ ಕರ್ಚಿಪ್ ತೊಗೊಂಡೀನಿ ರೀ. ನೋಡಿರಿ, ಈಗ ಎಷ್ಟು ಕಲೆ ಇಲ್ಲರಿ, ಪೂರ ಕಲೆ ಆಗೈತಿ, ಹೋಗೈತ್ರಿ. ಈಗ ನಾನು ಅದನ್ನು ಒಂದು ಟೇಬಲ್ ಮೇಲೆ ಹಾಕಿನೂ ತೋರಿಸ್ತೀನಿ ರೀ ನಿಮ್ಗೆ, ಯಾವ ಕಲೆನೂ ಉಳ್ದಿಲ್ಲ ರೀ. ಪೆನ್ನಿನ ಮಾರ್ಕರು ಪೂರ್ತಿಯಾಗಿ ಹೋಗೈತ್ರಿ. ಅದೆಲ್ಲ ಕಪ್ಪಗೆ ಕಾಣುತ್ತೆ ನೋಡಿರಿ. ಅದು ಕೆಳಗೆ ಟೇಬಲ್ ಐತೆ ನೋಡಿರಿ, ಅದ್ರ ಮಾರ್ಕ್ ರೀ ಅದು. ನೋಡಿರಿ, ನಾನು ಹೊಳಿಸಿ ಹಾಕಿ ಎಲ್ಲ ಕಡೆ ನಿಮ್ಗೆ ತೋರ್ಸಾತ್ತೀನಿ ರೀ. ಪೆನ್ನಿಂದು ಮಾರ್ಕು ಎಲ್ಲಿ ಇಲ್ಲರಿ ನೋಡಿರಿ, ಎಲ್ಲಿ ಒಂದು ಕಡೆನೂ ಪೆನ್ನಿನ ಮಾರ್ಕು ಇಲ್ಲರಿ. ಈಗ ನೋಡಿರಿ, ನಾವು ಬಟ್ಟೆ ಮೇಲೆ ಒಂದೊಂದು ಸಲ ಕೊಬ್ಬರಿ ಎಣ್ಣೆ ಚೆಲ್ಲಿ ಬಿಟ್ಟಿರ್ತಾರೆ ಅಚಾನಕವಾಗಿ, ತಲೆಗೆ ಹಚ್ಕೊಳ್ಳೋ ಮುಂದಾಗ ಆದ್ರೆ ಆಗಲಿ ಏನೋ ಒಂದೊಂದು ಟೈಮ್ನಾಗ ಕೊಬ್ಬರಿ ಎಣ್ಣೆ ಬಟ್ಟೆ ಮೇಲೆ ಕೂತ್ರೆ ಹೋಗೋದಿಲ್ಲ ನೋಡಿರಿ. ಅದಕ್ಕೊಂದು ಉಪಯೋಗ ಐತ್ರಿ ನನ್ನ ಕಡೆ, ಏನಂತ ತೋರಿಸ್ತೀನಿ ನೋಡಿರಿ.
ಈಗ ಮನೆಯಲ್ಲಿರುವ ಪೌಡ್ರು ಯಾವ ಪೌಡ್ರು ಬೇಕಾದರೂ ನಡಿತೈತ್ರಿ. ಅದ ಪೌಡ್ರ್ ಇದ ಪೌಡ್ರ್ ಅಂತಿಲ್ಲ, ನಾವು ಯಾವ ಪೌಡ್ರು ಯೂಸ್ ಮಾಡ್ತೀವಿ ನೋಡಿರಿ, ಅದ ಪೌಡ್ರನ್ನ ನಾನು ಈಗ ನಿಮ್ಗೆ ತೋರಿಸ್ತೀನಿ ರೀ. ಮನ್ಯಾಗ ವೇಸ್ಟೇಜ್ ಡೇಟ್ ಮುಗಿದು ಪೌಡ್ರ್ ಇರ್ತಾವೆ ನೋಡಿರಿ, ಅವನ್ನ ಯಾರೂ ವೇಸ್ಟ್ ಮಾಡ್ದೆ ಒಗಿಬ್ಯಾಡ್ರಿ. ಈ ಥರ ಕೆಲ್ಸಕ್ಕೆ ಬೇಕಾಗ್ತಾವ್ರಿ ನೋಡಿರಿ. ಈಗ ನಾನು ನಿಮ್ಗೆ ಅದನ್ನು ಹಾಕಿ ತೋರ್ಸಾತೀನಿ ರೀ. ನೋಡಿರಿ, ಪೌಡ್ರ್ ಯಾವ ಥರ ಎಣ್ಣೆನ ಹೀರ್ಕೊಳತೈತೆ ನೋಡಿರಿ. ಪೌಡ್ರ್ ಹಾಕಿದ ತಕ್ಷಣ ಎಲ್ಲ ಎಣ್ಣೆನ ಹೀರ್ಕೊಂಬಿಡುತ್ತೆ ರೀ ಪೌಡ್ರು. ಈಗ ಅದನ್ನು ಕೂಡ ನಾನು ಒಂದು ಬ್ರಷ್ಷಿಲೇನ ತೆಗಿತೀನಿ ನೋಡಿರಿ. ಹಲ್ಲು ತಿಕ್ಕು ವೇಸ್ಟ್ ಬ್ರಷ್, ಒಂದು ಬ್ರಷ್ ಇದ್ರೆ ನಾವು ಎಲ್ಲದಕ್ಕೂ ಯೂಸ್ ಮಾಡ್ಕೋಬೋದು ರೀ. ಯಾವುದು ವೇಸ್ಟ್ ಆಗಂಗಿಲ್ಲ ರೀ. ಮನ್ಯಾಗ ಹಲ್ಲು ತಿಕ್ಕು ಬ್ರಷ್ ಹಳೇದಾದರೂ ವೇಸ್ಟ್ ಆಗಲ್ಲ, ಮತ್ತು ಪೌಡ್ರ್ ಡೇಟ್ ಅದೆಲ್ಲ ಮುಗ್ದಿತ್ತಂದ್ರೆ ಅದು ವೇಸ್ಟ್ ಆಗಲ್ಲ ರೀ. ಈಗ ನೋಡಿರಿ, ನಾನು ಪೌಡ್ರ್ ನಿಮ್ಗೆ ತೋರ್ಸಾತ್ತೀನಿ ನೋಡಿರಿ. ಮ್ಯಾಲೆ ಹಾಕಿ ಒಂದು ಸಲ ಈಗ ಫ್ರೆಶ್ ಮಾಡಿದ್ದೀನಿ ರೀ. ಎಲ್ಲ ಹೋಯ್ ಸ್ವಲ್ಪ ಕೊಬ್ಬರಿ ಎಣ್ಣೆ ಅಂಶ ಹೋತ್ರಿ. ಈಗ ನೆಕ್ಸ್ಟು ಮತ್ತೊಂದು ಸಲ ಹಾಕ್ಕೊಂಡು ನಾನು ತೋರ್ಸಾತ್ತೀನಿ ನೋಡಿರಿ. ಇದೇ ಪೌಡ್ರ್ ಅದೇ ಪೌಡ್ರ್ ಅಂತ ಏನಿಲ್ಲ ರೀ, ಯಾವ ಪೌಡ್ರು ನಮ್ಮ ಮನೆಯಲ್ಲಿ ಇರುತ್ತೋ ಅದೇ ಪೌಡ್ರ್ ನಾವು ಯೂಸ್ ಮಾಡ್ಬೋದು ರೀ. ಈಗ ನೋಡಿರಿ, ಸೆಕೆಂಡ್ ಟೈಮು ಸ್ವಲ್ಪ ಕಡಿಮೆ ತೋರ್ಸಾತೈತೆ ನೋಡಿರಿ ಪೌಡ್ರು. ಫಸ್ಟ್ಗೆ ಹಾಕಿದಾಗ ಭಾಳ ಕಾಣಿಸ್ತಿತ್ತು ರೀ ಎಣ್ಣೆ ಅಂಶ. ಈಗ ನೋಡಿರಿ, ಸೆಕೆಂಡ್ ಟೈಮು ಕಡಿಮೆ ಆತ್ರಿ. ಈಗ ನಾನು ಇದನ್ನು ಪೂರ್ತಿ ಹಲ್ಲು ತಿಕ್ಕು ಬ್ರಷ್ಷಿಲೇನ ರೀ, ಅದನ್ನು ಕ್ಲೀನಾಗಿ ಎಲ್ಲೆಲ್ಲಿ ತನಕ ಐತದ ಎಣ್ಣೆ ಅಲ್ಲಿ ತನಕ ನಾನು ಈ ಥರ ಬ್ರಷ್ಷಿಲೇನ ತಿಕ್ಕೊಳ್ತೀನಿ ರೀ. ಈಗ ನೆಕ್ಸ್ಟು ಮತ್ತೊಂದು ಸಲ ನಾನು ಪೌಡ್ರ್ ಹಾಕ್ಕೊಂಡು ಇದೆಲ್ಲ ಪೂರ ಹೋದ್ಮೇಲೆ ಈಗ ನೋಡಿರಿ, ಮತ್ತೊಂದು ಸಲ ನಾನು ಪೌಡ್ರ್ ಹಾಕ್ಕೊಂಡು ಈ ಥರ ರೌಂಡ್ ರೌಂಡಾಗಿ ಹಲ್ಲು ತಿಕ್ಕು ಬ್ರಷಿಲೇನ ನಾನು ತಿಕ್ಕೊಳತ್ತೀನಿ ನೋಡಿರಿ. ಪೂರ ಎಷ್ಟು ಎಣ್ಣೆ ಕಲೆ ಉಳಿಯಂಗಿಲ್ಲ ರೀ. ನಾವು ಮನೆಯಲ್ಲೇನ ಉಪಯೋಗಕ್ಕೆ ಬರುವ ಸಾಮಾನು ರಗಡ್ ಇರ್ತಾವೆ ರೀ, ನಾವು ಉಪಯೋಗ ಮಾಡ್ಕೊಳ್ಳೋದು ಗೊತ್ತಿರಬೇಕು ಅಷ್ಟೇ. ನೋಡಿರಿ, ಈ ಥರ ನಾನು ಪೂರ ಬ್ರಷಿಲೇನ ಅದನ್ನು ಎಣ್ಣೆ ಅಂಶ ಪೂರ ತೆಗ್ದೀನಿ ರೀ. ಈಗ ನೋಡಿರಿ, ಎಣ್ಣೆ ಅಂಶ ಪೂರ ಹೋಗೈತ್ರಿ. ಈಗ ನಾವು ಮನೆಯಲ್ಲಿ ನಾವು ಯಾವ ಶಾಂಪು ಯೂಸ್ ಮಾಡ್ತೀವಿ ನೋಡಿರಿ, ಕೊಬ್ಬರಿ ಎಣ್ಣೆ ಆಗಿರೋದ್ರಿಂದ ನಾವು ಸಾಬೂನು ಯೂಸ್ ಮಾಡ್ಕೋಬಾರ್ದ್ರಿ. ಇಲ್ಲಿ ಕೊಬ್ಬರಿ ಎಣ್ಣೆ ಆಗಿ ಬಿದ್ದೈತೆ ನೋಡಿರಿ, ಅದಕ್ಕಾಗಿ ನಾನು ತಲೆಗೆ ಯಾವ ಶಾಂಪು ಹಾಕ್ಕೊಳ್ತೀವಿ ನೋಡಿರಿ, ನಾನು ಕ್ಲಿನಿಕ್ ಪ್ಲಸ್ ಶಾಂಪು ಹಾಕ್ಕೊಳತ್ತೀನಿ ರೀ. ಅದ ಶಾಂಪೂನ ಅದಕ್ಕೆ ಈಗ ಹಾಕ್ತೀನಿ ನೋಡಿರಿ. ಈ ಥರ ಶಾಂಪು ಹಾಕ್ಕೊಂಡು ನಾವು ಅದನ್ನು ಮೊದಲು ನೀರು ಹಾಕ್ದೇನೆ ಶಾಂಪು ಅದು ಎಲ್ಲ ಕಡೆ ಹತ್ತುವಂಗೆ ನಾವು ಶಾಂಪೂನ ಹಾಕ್ಕೋಬೇಕ್ರಿ. ಈಗ ನೋಡಿರಿ, ನಾನು ಅದನ್ನು ಶಾಂಪು ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಳತ್ತೀನಿ ರೀ. ಅದೆಲ್ಲ ಸ್ಪ್ರೆಡ್ ಆದಮೇಲೆ ಆಮೇಲೆ ನೀರು ಹಾಕ್ಕೊಂಡು ಹಾಕ್ಕೊಂಡು ತೊಳಿತೀನಿ ರೀ ನಾನು. ಈಗ ನೋಡಿರಿ, ನೀರು ಹಾಕಿ ತೊಳೆಯತ್ತೀನಿ ನೋಡಿರಿ. ಈ ಥರ ಎರಡು ಕೈಲೇ ನಾವು ಪ್ರೆಶ್ ಮಾಡ್ಬೇಕಾಗತ್ತೆ ರೀ, ಯಾಕೆ ಹಂಗಾದ್ರೆ ಹೋಗೋದಿಲ್ಲ ರೀ. ಈ ಥರ ಎರಡು ಕೈಲೇನ ನಾವು ಪ್ರೆಶ್ ಮಾಡ್ತಾ ಮಾಡ್ತಾ ನೀರು ಹಾಕ್ಕೋಬೇಕಾಗತ್ತೆ ರೀ. ಫಸ್ಟ್ಗೆ ಸ್ಟಾರ್ಟಿಂಗ್ ಸ್ವಲ್ಪ ನೀರು ಹಾಕ್ಕೊಂಡು ತಿಕ್ಕೋಬೇಕ್ರಿ, ಆಮೇಲೆ ನಾವು ನೀರು ಜಾಸ್ತಿ ಹಾಕಿ ತೊಳ್ಕೊಬೇಕಾಗತ್ತೆ ರೀ. ಈಗ ನೋಡಿರಿ, ಶಾಂಪು ಭಾಳ ಹಾಕಿರ್ತೀವಲ್ಲ ರೀ, ಸಡನ್ಲಿ ಅದು ನೊರೆ ಎಲ್ಲ ಹೋಗುದಿಲ್ಲ ರೀ. ಹಂಗಾಗಿ ನಾವು ಸ್ವಲ್ಪ ಸ್ವಲ್ಪ ನೀರು ಹಾಕಿ ತೊಳಿಬೇಕಾಗತ್ತೆ ರೀ.
ನಾನು ನಿಮಗೆ ಕಾಣಿಸ್ಲಿ ಅಂತ ಒಂದು ಪುಟ್ಟಿ ಇಟ್ಕೊಂಡು ಅದ್ರೊಳಗೆ ತೊಳೆ ಹತ್ತೀನಿ ರೀ ನಾನು. ಈಗ ನೋಡಿರಿ, ಪೂರ ಎಷ್ಟು ಕಲೆ ಉಳಿದಿಲ್ಲ ರೀ ಎಣ್ಣೆದು. ಒಂದು ಸಲ ನೀವು ಕೂಡ ಟ್ರೈ ಮಾಡಿರಿ, ಹೆಂಗೆ ಅನಿಸ್ತಂತ. ನೀವು ಟ್ರೈ ಮಾಡಿದ ಮೇಲೆ ಗೊತ್ತಾಕೈತ್ರಿ, ನಾನು ಹೇಳೋದ್ರಿಂದ ನಿಮ್ಗೆ ಗೊತ್ತಾಗೋದಿಲ್ಲ. ನಾ ಯೂಸ್ ಮಾಡಿದ್ದನ್ನು ನೋಡಿ ನೀವು ಕೂಡ ಒಂದು ಸಲ ಟ್ರೈ ಮಾಡಿರಿ. ನಿಮ್ಗೆ ನಿಜ ಅನಿಸಿದ್ರೆ ನನಗೆ ಕಮೆಂಟ್ ಮಾಡಿ. ನೋಡಿರಿ, ಈಗ ಪೂರದು ಆ ಶಾಂಪು ಎಲ್ಲ ತೊಳ್ಕೊಂಡೇನಿ ರೀ ನಾನು. ಈಗ ನಿಮ್ಗೆ ಒಳ್ಳೆ ತೋರಿಸ್ತೀನಿ ನೋಡಿರಿ ಅದನ್ನು. ಈಗ ನೋಡಿರಿ, ಎಷ್ಟು ಎಣ್ಣೆ ಅಂಶ ಏಟು ಇರೋದಿಲ್ಲ ರೀ, ಕಲೆ ಕಾಣೋದೇ ಇಲ್ಲ ರೀ. ನೋಡಿರಿ, ಅದೆಲ್ಲ ಈ ಕಡೆ ಪೌಡ್ರ್ ಹತ್ತೈತ್ರಿ ಅದು. ನೋಡಿರಿ, ಆ ಕಡೆ ಈ ಕಡೆ ಸೇಮ್ ಐತೆ ನೋಡಿರಿ. ನೋಡಿರಿ, ಇಲ್ಲೇ ನಾನು ಬಟ್ಟಿಟ್ಟು ತೋರ್ಸಾತ್ತೀನಿ ನೋಡಿರಿ, ಅಲ್ಲಿ ಅದೇ ಥರ ಐತಿ. ಕೊಬ್ಬರಿ ಎಣ್ಣೆ ಎಲ್ಲಿ ಬಿದ್ದಿತ್ತು ನೋಡಿರಿ, ಅಲ್ಲಿ ಅದೇ ಥರನ ಐತ್ರಿ. ಇವತ್ತಿನ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗೈತಿ ಅಂತ ನಾನು ಅನ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಸಿಗ್ತೀನಿ ರೀ.